ಊರೆಲ್ಲ ನಮಸ್ಕಾರ. ಇನಿ ನಮ್ಮ ಜೆ ವಿಶ್ವನಾಥ್ ಅರ್ನ ಹುಟ್ಟುದಿನ ಪರ್ಬದ ದಿನ. ಎಂಗ್ಲಪುರ ಬಾರಿ ಆತ್ಮೀಯರು, ಎಂಗ್ಲಂಜಿ ಮಾರ್ಗದರ್ಶಕರಾದ ಎಲ್ಲೆಪ್ಪುನಗನೆ ಆರು ಒಂಜಿ ಸಮಾಜ ಮುಖ್ಯವಾದ ಕೆಲಸ ಮನ್ಪುನಾರು. 75ನೇ ವರ್ಷದ ಒಂಜಿ ಹುಟ್ಟುದಿನ ಪರ್ಬ ನೀನಿ ಆರ ಆಚರಣೆ ಮಂದೊಂದುಲ್ಲೆರ್. ಬಾರಿ ಸಂತೋಷ. ಆರು ಒಂಜಿ NMPTದ ಉದ್ಯೋಗಿ ಆದ್ ಆ ಸಂದರ್ಭಡ್ಲ ಬೇತೆ ಬೇತೆ ಜನಗಳಿಗೆ ಓವೇಂಡಲ ಸಮಸ್ಯೆ ಇತ್ತಂಡಲ ಐತ ಬಗ್ಗೆ ಸ್ಪಂದನೆ ಮನ್ಪುನ ಒಂಜಿ ಯಾರಿಗೊಂಜಿ ಒಂಜಿ ಎಡ್ಡೆ ಮನಸ್ಸುದ ಒಂಜಿ ವ್ಯಕ್ತಿ ಪಂಡ ಜೆ ವಿಶ್ವನಾಥ್. ಎಂಕುಲು ಒಂಜಿ 25 ವರ್ಷ ದುಂಬೆ, 25 ವರ್ಷ ದುಂಬೆ ಜಪ್ಪು ಮಾಕಾಳಿ ಪಡ್ಪು ಪ್ರದೇಶದ ಒಂಜಿ ನೀರಿನ ಸಮಸ್ಯೆ ಆದ ಪೇರರು, ಅಲ್ಪ ರೋಡ್ದ ಸಮಸ್ಯೆ ಆದ ಪೇರು, ಚರಂಡಿ ಸಮಸ್ಯೆ ಆದ ಬೇತೆ ಬೇತೆ ವಿಷಯ ಒಟ್ಟಿಗೆ ಸೇರ್ದು ಒಂಜಿ ಹೋರಾಟ ಮಂತದ ಒಂಜಿ. ಆಂಡ ಐದು ಬಕ್ಕ ಆರು ಎಂಕ್ಲೆನ ಜಪ್ಪು ಮಾಕಾಳಿ ಪಡ್ಪು ಪ್ರದೇಶ ಬುಡ್ದು ಆರು ಕುಳ್ಳಾಯಿ ಪನ್ಪಿನ ಜಾಗಡ ಆರು ಇಲ್ಲು ಮಂತೇರು. ಆಡೆ ಬೋಲಿ ಬಕ್ಕಲ ಅಲ್ಪದ ಸಾಮಾಜಿಕವಾದ ಅಲ್ಪ ಬೇತೆ ಬೇತೆ ಸಮಸ್ಯೆ ಬಂದಾಗ ಕುಲಾಯಿ ಪ್ರದೇಶ ಆರು ಸ್ಪಂದನೆ ಮಂದದಿತ್ತಾರೆ. ಅಂಜದಪ್ಪನಾಗ ಇನಿ ಯಾರಿಗೆ ಯಾನು ಹುಟ್ಟಿದಿನ ಬರ್ಬ ಶುಭಾಶಯ ಪರದಿಲ್ಲ. ಅನ್ನ ಕುಟುಂಬಗಳ ದೇವಿ ಎಡ್ಡೆ ಮನ್ಪಡು, ನನ್ನಲ್ಲ ಆರೆಗ್ ಒಂಜಿ ಎಡ್ಡೆ ಒಂಜಿ ಆಯುಷ್ಯ ಆರೋಗ್ಯ ಕೊರಡು ಪಣದು ಯಾನ ಪಣದಿಲ್ಲ. ಅರೆಗ್ ಶುಭಾಶಯ ಕೊರದಿಲ್ಲ. ನಮಸ್ಕಾರ.